ಎಲ್ಲಾರು ಕನ್ನಡ ಓಡ பண்ணಾங்க
ಕನ್ನಡ, ಕನ್ನಡ, ಕನ್ನಡ.
ವಾ நீங்க வா ಯಾತರ ಕೂಡ.
ಇದು ಇನ್ನೊಂದ್ ಏನ್ ಗೊತ್ತಾ, ಸ್ಥಳೀಯ ಭಾಷೆ ನಮ್ಮ ಮನೆಕ ಸಂಬಂಧಿಕರಿಗೆ ಬೇಕು.
ಹೌದು, ಗೊತ್ತು. ಹೌದು.
ನಾವು ಪಬ್ಲಿಕ್ ಅಲ್ಲಿ ಬಂದು ಮಾತಾಡಿದಾಗ ನಾವು ಕನ್ನಡಿಗರು ಅಂತ ಹೆಮ್ಮೆಯಿಂದ ಹೇಳ್ಕೊಬೇಕು. ಯಾರೇ ಇರ್ಬೋದು, ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಅನ್ನ ತಿಂದು ಕರ್ನಾಟಕದ ನೀರು ಕುಡಿತಕ್ಕಂಥ, ಕನ್ನಡ ಗಾಳಿ ಹಿಡ್ಕೊಳ್ತಕ್ಕಂಥ ಜನತೆ ಕನ್ನಡಕ್ಕೆ ಏನಾದ್ರೂ ಎಳ್ಳಷ್ಟು, ಎಳ್ಳಲ್ಲ, ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಈ ಮೈಕ್ರೋಸ್ಕೋಪ್ ಅಲ್ಲಿ ಏನಂತೀರ ಅದು, ಅಮೀಬಾ ಅಷ್ಟು ಕೂಡ ಮೋಸ ಮಾಡಕ್ ಹೋದ್ರೆ ಕರ್ನಾಟಕಕ್ಕೆ ಯಾವನೂ ಉಳಿಯಲ್ಲ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕಕ್ಕೆ ಕನ್ನಡ ಅನ್ನೋದಕ್ಕೆ, ಅದಕ್ಕ ಕನ್ನಡ ಭಾಷೆ ಅನ್ನೋದಕ್ಕಿಂತ ಮುಂಚೆ ಕರ್ನಾಟಕದ ಕೊಡುಗೆಗಳು ಇಡೀ ವಿಶ್ವಕ್ಕೇನೆ ಹೇಳಕ್ ಸಾಧ್ಯ ಇಲ್ಲ ಅಲ್ವಾ? ಅದಕ್ಕೆ ನಾಲ್ಕು ಜನಕ್ಕೆ ಮಾದರಿ ಆಗಿರೋರು. ಹೌದು, ನಮ್ಮ ಸ್ಥಳೀಯ ಭಾಷೆ ಅವರು ಮಾತಾಡಬೇಕು ಅಂತ ಅನ್ಕೊಂಡ್ರು. ಬಟ್ ಸ್ಥಳೀಯ ಭಾಷೆ ನಮ್ಮ 1000 ಜನದಲ್ಲಿ ಒಂದು 100 ಜನಕ್ಕೆ ಗೊತ್ತಿರ್ಬೋದು, ಇಲ್ಲ ಒಂದು 50 ಜನಕ್ಕೆ ಗೊತ್ತಿರ್ಬೋದು. ಇನ್ನು ಮಿಗ್ಲಾದವ್ರಿಗೆ ನಾವೇನು ಹೇಳ್ಬೇಕು? ನಾವೇನು ಸಂದೇಶ ಕೊಟ್ರಿ? ನಾಲ್ಕು ಜನದ ಮುಂದೆ ಹೇಳ್ಬೇಕಾದ್ರೆ 10 ಜನಕ್ಕೆ ತಿಳಿಬೇಕಾಗಿರೋ ಭಾಷೆನೇ ಮಾತಾಡಬೇಕು. ಅದರಲ್ಲೂ ನಮ್ಮ ಕರ್ನಾಟಕದವರು ಅಂತ ನಾವು ಹೇಳ್ಕೊಂಡು ಹೆಮ್ಮೆ ಪಡ್ಬೇಕು ನಾವು. ಜೈ ಹಳ್ಳಿಕಾರ್, ಜೈ ಕರ್ನಾಟಕ ಮಾತೆ.